Tejasvi Surya ಬಹುತೇಕ ಪ್ರತಿಕ್ರಿಯೆಗಳು ಅವರನ್ನು ಹೆಜ್ಜೆ ಹೆಜ್ಜೆಗೂ ಅವರು ಎಳಸ ಅಲ್ಲ ಅನ್ನುವಂಥದ್ದನ್ನು ಅದು ಪ್ರೂವ್ ಮಾಡಿದೆ. ಅದನ್ನು ನಾನು ಅವರ ಮನೆಯವರು ಇದ್ದಿದ್ದರಿಂದ ಹೇಳ್ತೀನಿ, ನಾನೊಂದು ಸಣ್ಣ ಅಪರಾಧ ಮಾಡಿಬಿಟ್ಟಿದ್ದೆ ಅಂತ. ಅವರು ಬೇರೆ ಯಾರಿಗೂ ಕೂಡ ತಾವು ಅರೆಸ್ಟ್ ಆಗಿದ್ದನ್ನು ಯಾರಿಗೂ ಹೇಳೇ ಇರಲಿಲ್ಲ ಅಂತ. ನಾನು ಅವರ ಫಸ್ಟ್ ಅರೆಸ್ಟ್ ಸುದ್ದಿಯನ್ನು ನಾನೇ ಪ್ರಕಟ ಮಾಡಿಬಿಟ್ಟಿದ್ದೆ ಅದನ್ನು. ಅವರು ವೆರಿ ಪಾಪ್ಯುಲರ್ ಬ್ಯಾಚುಲರ್ ಆಗಿದ್ದರು ಅವರು. ಅವರು ಶಿವಶ್ರೀಯನ್ನು ಕೈ ಹಿಡಿತಾರೆ ಅಂಥೇಳಿ ನಾನು ನನ್ನ ಪತ್ರಿಕೆಯಲ್ಲಿ ಫಸ್ಟಿಗೆ ಒಂದು ದೊಡ್ಡದಾಗಿ ಫ್ರಂಟ್ ಪೇಜಿಗೆ ಹಾಕ್ಬಿಟ್ಟಿದ್ದೆ. ಇವತ್ತಿಗೂ ಅವರು ಅದನ್ನು ನೆನಪಿಸ್ಕೊಳ್ತಾ ಇರ್ತಾರೆ. ಇಲ್ಲ ಇಲ್ಲ ಇಲ್ಲ, ನನಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮಗೆ ಅನಿರೀಕ್ಷಿತವಾಗಿ ನನಗೆ ಹೇಳಿದರು, ನಾನು ಬರ್ತೀನಿ ಅಂತೇಳಿ ಹೇಳಿದರು. ನಮ್ಮ ಜೊತೆಗೆ ಸ್ವಿಟ್ಜರ್ಲ್ಯಾಂಡಲ್ಲಿ ಮತ್ತು ಪ್ಯಾರಿಸ್ನಲ್ಲಿ ನಮ್ಮ ಜೊತೆಗೆ ಜೊತೆಯಾಗಿದ್ದರು ಬಸವರಾಜ ಹೊರಟ್ಟಿಯವರು. ಸುಮಾರು 10 ದಿವಸಗಳ ಕಾಲ ಅವ್ರ ಜೊತೆಗೆ ಆಪ್ತವಾಗಿ ಒಡನಾಡುವಂಥ ಒಂದು ಅವಕಾಶ ನಮಗೆ ಸಿಕ್ಕಿತ್ತು. ನಮಗೆಲ್ಲರಿಗೂ ಕೂಡ ಚೆನ್ನಾಗಿ ಗೊತ್ತಿದೆ, 45 ವರ್ಷಗಳಿಂದ ಅವರು ಮೇಲ್ಮನೆಯ ಸದಸ್ಯರಾಗಿ, ಸಭಾಪತಿಯಾಗಿ ಅವರು ಕೂಡ ಯಾವುದೇ ಕಳಂಕವನ್ನು ಹೊತ್ತುಕೊಳ್ಳದೆ ಭಾಳ ಅಪರೂಪದ ಒಬ್ಬ ಮುತ್ಸದ್ದಿಯಾಗಿ ಕಳೆದ 45 ವರ್ಷಗಳಿಂದ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಶಿಕ್ಷಕ ಕ್ಷೇತ್ರದಿಂದ 8 ಸಲ ಆಯ್ಕೆಯಾಗಿರುವಂಥದ್ದು ಕೂಡ ಬಹಳ ವಿಶೇಷ. ಅವರು ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿರುವಂಥದ್ದು ನನಗೆ ತುಂಬ ಸಂತೋಷವನ್ನು ಕೊಟ್ಟಿದೆ. ನನಗೆ ಗೆಸ್ಟ್ಗಳನ್ನು ಆಯ್ಕೆ ಮಾಡಿದಾಗ ಹೇಳಿದರು ಅಂತ, ಏನು ಬರೀ BJPಯವರನ್ನಷ್ಟೇ ಕರೆದಿದ್ದೀರಲ್ಲ ನೀವು ಯಾಕೆ ಅಂತ. ಅದು ನಾನು ಈ ಸಭೆಗೆ ಹೇಳಲೇಬೇಕು ಒಂದು ವಿಷಯವನ್ನು. ನಾವು ನಿಮ್ಮಿಬ್ಬರನ್ನು ಕರೆಯೋದಕ್ಕಿಂತ ಪೂರ್ವದಲ್ಲಿ DK Shivakumar ಅವ್ರನ್ನ ನಾನು ಕರೆದಿದ್ದೆ ಅಂತ. ಅವ್ರನ್ನೇ ಸ್ವತಃ ಹೋಗಿ ಭೇಟಿ ಮಾಡಿ ಅವರನ್ನು ನೀವು ಕಾರ್ಯಕ್ರಮಕ್ಕೆ ಬರಬೇಕು ಅಂತೇಳಿ ಹೇಳಿದೆ. ಅವರು ಫಸ್ಟ್ ಕೇಳಿದ್ರು, ಆ ಪುಸ್ತಕದ ಹೆಸರೇನು ಅಂತ ಕೇಳಿದರು. ಬದುಕುಳಿದವರು ಕಂಡಂತೆ ಅಂತ ಪುಸ್ತಕದ ಹೆಸರು ಅಂತೇಳಿ ಹೇಳಿದೆ. ಅವ್ರು ಹೇಳಿದ್ರು, ನಾನು ಬಹುಶಃ ನವೆಂಬರ್ 16ನೇ ತಾರೀಕು 10ರ ನಂತರ ನಾನು ಬಹಳ ಬ್ಯುಸಿಯಾಗಿಬಿಡ್ತೀನಿ. ನಾನು ಕೇಳಿದೆ, ಏನು ನವೆಂಬರ್ ಕ್ರಾಂತಿನ ಅಂತ ಕೇಳಿದೆ. ಅವ್ರು ಅದೇನು ಹೇಳಲಿಲ್ಲ, ನಾನು ತುಂಬ ಬ್ಯುಸಿಯಾಗಿಬಿಡ್ತೀನಿ, ಬಹುಶಃ 16ನೇ ತಾರೀಕಿನ ದಿವಸ ನಾನು ಡೆಲ್ಲಿಯಲ್ಲಿ ಇರ್ತೀನಿ, ಹೀಗಾಗಿ ನನಗೆ ಬರೋದು ಕಷ್ಟ, ನನಗೇನು ಬೇಸರ ಇಲ್ಲ, ಇನ್ನೊಂದು ಪುಸ್ತಕಕ್ಕೆ ಬರ್ತೀನಿ ಅಂತ ಹೇಳಿದರು. ನಾನು ಕೊನೆಗೆ ಅವ್ರಿಗೆ ಹೇಳಿದೆ, ರಾಜಕಾರಣದಲ್ಲಿ ಉಳಿಯೋದು ಬದುಕುಳಿಯೋದು ಎಲ್ಲದೂ ಕೂಡ ಕಷ್ಟ, ಈಗ ಏನಾಗುತ್ತೋ ಗೊತ್ತಿಲ್ಲ, ಏನಾದ್ರು ಇದ್ದರೆ ಇನ್ನೊಂದು ರಾಜಕಾರಣಕ್ಕೆ ಸಂಬಂಧಪಟ್ಟಂಥ ಬದುಕುಳಿದವರು ಕಂಡಂತೆ ಅಂತ ಒಂದು ಪುಸ್ತಕವನ್ನು ಕೂಡ ಬರೀಬಹುದು ಅಂತ.
ನಮ್ಮ ಪುಸ್ತಕ ಬಿಡುಗಡೆ ಅಂತಂದರೆ ಯಾವತ್ತೂ ಕೂಡ ಒಂದು ಸಂಭ್ರಮ ಇರುತ್ತೆ. ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ನೀವೆಲ್ಲರೂ ಕೂಡ ಬಂದಿರುವಂಥದ್ದು. ನಾನು ಅನೇಕರಿಗೆ ವಾಟ್ಸಪ್ ಮೂಲಕ ಎಲ್ಲರನ್ನೂ ಕೂಡ ಆಹ್ವಾನಿಸಿದ್ದು. ನನಗೆ ಪುಸ್ತಕ ಬರೆಯುವಂಥ ಒಂದು ಈ ಕಾರ್ಯದಲ್ಲಿ ನಿಮಗೆಲ್ಲರಿಗೂ ಕೂಡ ವೈಯಕ್ತಿಕವಾಗಿ ಕರೆಯಲಿಕ್ಕೂ ಕೂಡ ಸಾಧ್ಯ ಆಗಲಿಲ್ಲ. ಆದರೂ ಕೂಡ ನೀವು ನನ್ನ ಮೇಲಿನ ಪ್ರೀತಿಯಿಂದ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ನೀವೆಲ್ಲರೂ ಬಂದಿರುವಂಥದ್ದು ನನಗೆ ತುಂಬ ಸಂತೋಷವನ್ನು ಕೊಟ್ಟಿದೆ. ನಿಮ್ಮೆಲ್ಲರಿಗೂ ಕೂಡ ನಾನು ಇನ್ನೊಮ್ಮೆ ಶಿರಬಾಗಿ ನಮಿಸಿ, ಸದ್ಯದಲ್ಲೇ ಮುಂದಿನ ತಿಂಗಳು ಇನ್ನೊಂದು ಪುಸ್ತಕ ಇದೆ, ಅದನ್ನು ಕೂಡ ಹೇಳ್ತೀನಿ. ಈ ಒಂದು ನೆಪದಲ್ಲಿ ನಾವು ಆಗಾಗ ಭೇಟಿಯಾಗ್ತಾ ಇರೋಣ ಅನ್ನುವಂಥ ಒಂದು ಆಶಯವನ್ನು ಇಲ್ಲಿ ವ್ಯಕ್ತಪಡಿಸ್ತಾ ನಿಮ್ಮೆಲ್ಲರಿಗೆ ಇನ್ನೊಮ್ಮೆ ವಂದನೆಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.